ಹಾಯ್ ಫ್ರೆಂಡ್ಸ್, ನಮಸ್ತೆ. ನಿಮ್ಮೆಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ, ಯಾರೂ ಬೈಕಬೇಡಿ. ಹಾಗೆ ಭಾರತ ರತ್ನ ಪಡೆದವರ ಪಟ್ಟಿ ಬಗ್ಗೆ ಈಗ ಮಾಡಿರೋ ವಿಡಿಯೋ ಆಗಿದೆ ಫ್ರೆಂಡ್ಸ್. ಇವರು ಸಿ ಗೋಪಾಲಾಚಾರಿ ಅವರು. ಇವರು ಭಾರತ ರತ್ನ ಪಡೆದ ವರ್ಷ 1954ರಲ್ಲಿ. ಇವ್ರ ವೃತ್ತಿ ರಾಜಕಾರಣಿ ಮತ್ತು ವಕೀಲರಾಗಿದ್ದವರು, ಲಾಯರ್ ಆಗಿದ್ದವರು ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಎರಡನೇದು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಯಾವ ರಾಜ್ಯದವರು ಅಂದರೆ ಆಂಧ್ರ ಪ್ರದೇಶದವರು. ಭಾರತದ ಮೊದಲ ಉಪರಾಷ್ಟ್ರಪತಿ ಮತ್ತು ಎರಡನೇ ರಾಷ್ಟ್ರಪತಿಯಾಗಿದ್ದವರು. ಇನ್ನು ನೆಕ್ಸ್ಟ್ ಬಂದರೆ ಸಿ.ವಿ. ರಾಮನ್ ಅವರು. ಇವ್ರ ವೃತ್ತಿ ಬಂದರೆ ಭೌತಶಾಸ್ತ್ರಜ್ಞರು ಮತ್ತು ಗಣಿತಶಾಸ್ತ್ರಜ್ಞರು. ಇವರು ಭಾರತ ರತ್ನ ಪಡೆದ ವರ್ಷ 1954ರಲ್ಲಿ ಪಡೆದವರು. ನೆಕ್ಸ್ಟು ಭಗವಾನ್ ದಾಸ್ ಅವರು. ವೃತ್ತಿ ತತ್ವಜ್ಞಾನಿ ಮತ್ತು ಶಿಕ್ಷಣ ತಜ್ಞ ಆಗಿದ್ದವರು. ಇವರು ಭಾರತ ರತ್ನ ಪಡೆದ ವರ್ಷ 1955ರಲ್ಲಿ. ಯಾವ ರಾಜ್ಯದವರು ಅಂದರೆ ಉತ್ತರ ಪ್ರದೇಶದವರು. ನೆಕ್ಸ್ಟು ಸರ್ ಎಂ ವಿಶ್ವೇಶ್ವರಯ್ಯನವರು ನಮ್ಮ ಕರ್ನಾಟಕದವರೇ ಆಗಿದ್ದಾರೆ. ಹಾಗೂ ಇವ್ರ ವೃತ್ತಿ ಎಲ್ರಿಗೂ ಗೊತ್ತಿದೆ, ಇವರು ಇಂಜಿನಿಯರ್ ಆಗಿದ್ದವರು. ಹಾಗೆ ಇವರು ಪಡೆದ ವರ್ಷ 1900. ಜವಾಹರ್ಲಾಲ್ ನೆಹರು ಅವರು. ಇವರು ವೃತ್ತಿ ಎಲ್ರಿಗೂ ಗೊತ್ತಿದೆ, ನಮ್ಮ ರಾಜಕಾರಣಿ ಹಾಗೂ ಪ್ರಧಾನಮಂತ್ರಿ ಆಗಿದ್ದವರು. ಇವ್ರದ್ದು ಉತ್ತರ ಪ್ರದೇಶದವರು, 1955ರಲ್ಲಿ ಪಡೆದವರು. ನೆಕ್ಸ್ಟು ಗೋವಿಂದ್ ವಲ್ಲಭ್ ಪಂತ್ ಅವರು. ಇವರು ಉತ್ತರ ಪ್ರದೇಶವರು. 1957ರಲ್ಲಿ ಇವರು ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟು ಧೊಂಡೋ ಕೇಶವ ಕರ್ವೆ ಅವರು, ಮಹಾರಾಷ್ಟ್ರದವರು. 1958ರಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದವರು ಫ್ರೆಂಡ್ಸ್. ನೆಕ್ಸ್ಟು ಬಿಧನ್ ಚಂದ್ರ ರಾಯ್ ಅವರು. ಯಾವ ರಾಜ್ಯದವರು ಅಂದರೆ ಪಶ್ಚಿಮ ಬಂಗಾಳದವರು. 1961ರಲ್ಲಿ ಭಾರತ ರತ್ನ ಸ್ವೀಕರಿಸಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟು ಪುರುಷೋತ್ತಮ್ ದಾಸ್ ತಂಡನ್ ಅವರು. ಇವರು ಉತ್ತರ ಪ್ರದೇಶವರು. 1961ರಲ್ಲಿ ಇವರು ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ಬಿಹಾರ್ ಅವರು. ಇವರು 1962ರಲ್ಲಿ ಇವರು ಭಾರತ ರತ್ನ ಪಡೆದಿದ್ದಾರೆ. ನೆಕ್ಸ್ಟು ಜಾಕೀರ್ ಹುಸೇನ್ ಅವರು, ಹೈದರಾಬಾದ್ ಅವರು. ಇವರು ಇಂದಿನ ತೆಲಂಗಾಣಕ್ಕೆ ಸೇರಿದೆ. ಹಾಗೂ ಇವ್ರದ್ದು 1963ರಲ್ಲಿ ಭಾರತ ರತ್ನ ಸ್ವೀಕರಿಸಿದ್ದಾರೆ. ನೆಕ್ಸ್ಟು ಪಾಂಡುರಂಗ ವಾಮನ ಕಾಣೆ ಅವರು. ಇವರು ಮಹಾರಾಷ್ಟ್ರದವರು. 1963ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಉತ್ತರ ಪ್ರದೇಶಕ್ಕೆ ಸೇರಿದವರು. ಹಾಗೂ ಭಾರತ ರತ್ನ ಪಡೆದ ವರ್ಷ 1963ರಲ್ಲಿ ಇವರು ಭಾರತ ರತ್ನ ಪಡೆದಿದ್ದಾರೆ. ನೆಕ್ಸ್ಟು ಇಂದಿರಾ ಗಾಂಧಿಯವರು. ಇವರು ರಾಜ್ಯದವರು ಅಲಹಾಬಾದು. ಇವ್ರ ವೃತ್ತಿ ರಾಜಕಾರಣಿ. ಇವರು ಭಾರತ ರತ್ನ ಪಡೆದ ವರ್ಷ 1971ರಲ್ಲಿ ಪಡೆದವರು ಅಂತ ಹೇಳ್ಬೋದು. ನೆಕ್ಸ್ಟು ವಿ.ವಿ. ಗಿರಿ ಅವರು, ಒಡಿಶಾದವರು ಇವರು. ಇವರು ಭಾರತ ರತ್ನ ಪಡೆದ ವರ್ಷ 1975 ಫ್ರೆಂಡ್ಸ್. 1975ರಲ್ಲಿ ಸ್ವೀಕರಿಸಿದ್ದಾರೆ.
ನೆಕ್ಸ್ಟು ಕೆ ಕಾಮರಾಜ್ ಅವರು, ಇವರು ತಮಿಳುನಾಡವರು, 1976ರಲ್ಲಿ ಭಾರತ ರತ್ನನ ಸ್ವೀಕರಿಸಿದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ಮದರ್ ತೆರೇಸಾ ಅವರು, ಪಶ್ಚಿಮ ಬಂಗಾಳದವರು, 1980ರಲ್ಲಿ ಸಮಾಜ ಸೇವೆ ಮಾಡಿ ಭಾರತ ರತ್ನ ಪಡೆದವರು ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ವಿನೋಬಾ ಭಾವೆ ಅವರು, ಇವರು ಮಹಾರಾಷ್ಟ್ರದವರು, ಭಾರತ ರತ್ನ ಪಡೆದ ವರ್ಷ 1983ರಲ್ಲಿ ಸ್ವತಂತ್ರ ಚಳುವಳಿಯಲ್ಲಿ ಭಾಗವಹಿಸಿದ್ದವರು. ನೆಕ್ಸ್ಟು ಅಬ್ದುಲ್ ಗಫಾರ್ ಖಾನ್ ಅವರು, ಭಾರತ ಸ್ವತಂತ್ರ ಚಳುವಳಿಯಲ್ಲಿ ಭಾಗವಹಿಸಿದವರು, ಅರೆ ಪಾಕಿಸ್ತಾನ ಅಂತ ಬಂದಿದೆ. ಭಾರತ ರತ್ನ ಪಡೆದ ವರ್ಷ 1987. MG Ramachandran ಅವರು ತಮಿಳುನಾಡ ಮುಖ್ಯಮಂತ್ರಿ ಆಗಿದ್ದರು, ಮಾಜಿ ಮುಖ್ಯಮಂತ್ರಿ ಆಗಿದ್ದವರು. ಹಾಗೂ ಇವರು 1988ರಲ್ಲಿ ಭಾರತ ರತ್ನ ಪಡೆದವರು ಫ್ರೆಂಡ್ಸ್. ನೆಕ್ಸ್ಟು ನಮ್ಮ ಡಾಕ್ಟರ್ BR Ambedkar ಅವರು ನನ್ನ ದೇವರು, ಇವರು ಭಾರತ ರತ್ನ ಪಡೆದದ್ದು 1990ರಲ್ಲಿ ಹಾಗೂ ಇವರು ಮಹಾರಾಷ್ಟ್ರದವರು ಅಂತ ಹೇಳ್ಬೋದು. ನೆಕ್ಸ್ಟು ನೆಲ್ಸನ್ ಮಂಡೇಲ ಅವರು, ಇವ್ರದ್ದು ರಾಜಕಾರಣಿ ಹಾಗೂ ಇವರು ದೇಶದವರು ದಕ್ಷಿಣ ಆಫ್ರಿಕಾದವರು ಮತ್ತು ಭಾರತ ರತ್ನ ಪಡೆದ ವರ್ಷ 1990, 1990ರಲ್ಲಿ ಭಾರತ ರತ್ನ ಸ್ವೀಕರಿಸಿದ್ದಾರೆ. ನೆಕ್ಸ್ಟು ರಾಜೀವ್ ಗಾಂಧಿಯವರು, ಇವ್ರದ್ದು ರಾಜಕಾರಣಿ ಹಾಗೂ ಇವರು ಯಾವ ರಾಜ್ಯದವರು ಅಂದರೆ ಉತ್ತರ ಪ್ರದೇಶವರು. ಭಾರತ ರತ್ನ ಪಡೆದ ವರ್ಷ 1991. ನೆಕ್ಸ್ಟು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಇವರು ಗುಜರಾತ್ ಅವರು, 1991ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ಮೊರಾರ್ಜಿ ದೇಸಾಯಿ ಅವರು, ಇವರು ಗುಜರಾತ್ ಅವರು, 1991ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು, ಇವರು 1992ರಲ್ಲಿ ಪಶ್ಚಿಮ ಬಂಗಾಳದವರು, ಭಾರತ ರತ್ನವನ್ನು 1992ರಲ್ಲಿ ಸ್ವೀಕರಿಸಿದ್ದಾರೆ. ನೆಕ್ಸ್ಟು JRD Tata ಅವರು, ಮಹಾರಾಷ್ಟ್ರದವರು, ಟಾಟಾ ಸಂಸ್ಥಾಪಕರು ಅಂತ ಹೇಳ್ಬೋದು. 1992ರಲ್ಲಿ ಭಾರತ ರತ್ನ ಸ್ವೀಕರಿಸಿದ್ದಾರೆ ಫ್ರೆಂಡ್ಸ್. ಸತ್ಯಜಿತ್ ರೇ ಅವರು ಪಶ್ಚಿಮ ಬಂಗಾಳದವರು, 1992ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದವರು ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಗುಲ್ಜಾರಿ ಲಾಲ್ ನಂದಾ ಅವರು ಪಂಜಾಬ್ ಅವರು, 1997ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಫ್ರೆಂಡ್ಸ್. ಅರುಣ್ ಆಸಿಫ್ ಅಲಿ ಅವರು ವೃತ್ತಿ ರಾಜಕಾರಣಿ, ಪಶ್ಚಿಮ ಬಂಗಾಳದವರು, 1997ರಲ್ಲಿ ಭಾರತ ರತ್ನ ಸ್ವೀಕರಿಸಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟು ಡಾಕ್ಟರ್ APJ Abdul Kalam ಅವರು ತಮಿಳುನಾಡವರು, 1997ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ.
ನೆಕ್ಸ್ಟು MS Subbulakshmi ಅವರು, ಇವ್ರದ್ದು ವೃತ್ತಿ ಗಾಯಕಿಯವರು, ತಮಿಳುನಾಡವರು, 1998ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟು ಸಿ ಸುಬ್ರಹ್ಮಣ್ಯ ಅವರು, ತಮಿಳುನಾಡವರು, ಇವರು ಸಹ 1998ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟು ಜಯಪ್ರಕಾಶ್ ನಾರಾಯಣ್ ಅವರು, ರಾಜಕಾರಣಿಯವರು, ಬಿಹಾರ್ ಅವರು, ಇವರು 1998ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ. ನೆಕ್ಸ್ಟು ಅಮರ್ ಸೇನ್ ಅವರು, ಪಶ್ಚಿಮ ಬಂಗಾಳದವರು, 1999ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟು ಗೋಪಿನಾಥ್ ಬೋರ್ಡಲಾಯಿ ಅವರು, ಇವರು ಅಸ್ಸಾಂನವರು, 1999ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟು ರವಿಶಂಕರ್ ಅವರು, ಪಶ್ಚಿಮ ಬಂಗಾಳದವರು, 1999ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ಲತಾ ಮಂಗೇಶ್ಕರ್ ಅವರು, ಮಹಾರಾಷ್ಟ್ರದವರು, 2001ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟು ಬಿಸ್ಮಿಲ್ಲಾ ಖಾನ್ ಅವರು, ಉತ್ತರ ಪ್ರದೇಶವರು, 2001ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟು ಭೀಮ್ಸೇನ್ ಜೋಶಿ ಅವರು, ಹಿಂದೂಸ್ತಾನಿ ಸಂಗೀತಕಾರರು, ನಮ್ಮ ಕರ್ನಾಟಕದವರೇ, 2009ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು CNR Rao ಅವರು, ಕರ್ನಾಟಕದವರೇ, 2014ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ಸಚಿನ್ ತೆಂಡೂಲ್ಕರ್ ಅವರು, ಮಹಾರಾಷ್ಟ್ರದವರು, 2014ರಲ್ಲಿ ಭಾರತ ರತ್ನವನ್ನು ಸಚಿನ್ ತೆಂಡೂಲ್ಕರ್ ಅವರು ಸ್ವೀಕರಿಸಿದರು ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ಮದನ್ ಮೋಹನ್ ಮಾಳವೀಯ ಅವರು, ಉತ್ತರ ಪ್ರದೇಶ ಅವರು, 2015ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ಅಟಲ್ ಬಿಹಾರಿ ವಾಜಪೇಯಿ ಅವರು, ಮಧ್ಯಪ್ರದೇಶ ಅವರವರು, 2015ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದರು ಅಂತ ಹೇಳ್ಬೋದು. ನೆಕ್ಸ್ಟು ಪ್ರಣಬ್ ಮುಖರ್ಜಿ ಅವರು, ರಾಜಕಾರಣಿ, ಪಶ್ಚಿಮ ಬಂಗಾಳದವರು, 2019ರಲ್ಲಿ ಭಾರತ ರತ್ನವನ್ನು ಇವರು ಸ್ವೀಕರಿಸಿದರು ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ಭೂಪನ್ ಹಜಾರಿಕಾ ಅವರು, ಇವರು ಅಸ್ಸಾಂನವರು, 2019ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನಾನಾಜಿ ದೇಶ್ಮುಖ್ ಅವರು, ಇವರು ರಾಜಕಾರಣಿ, ಮಹಾರಾಷ್ಟ್ರದವರು, 2019ರಲ್ಲಿ ಭಾರತ ರತ್ನವನ್ನು ಸ್ವೀಕರಿಸಿದರು. ಇನ್ನು ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡಿಕೊಂಡು ನಮ್ಮ ಭಾರತ ರತ್ನ ಪಡೆದವರ ಪಟ್ಟಿಯನ್ನು ನೋಡಿಕೊಂಡ್ರೆ ನಿಮಗೆಲ್ಲ exam ಯೂಸ್ ಆಗುತ್ತೆ ಅಂತ ನಂದೊಂದು ಅಭಿಪ್ರಾಯ ಕೊಡ್ತೀನಿ ಫ್ರೆಂಡ್ಸ್. Thank you friends.